Varthur Santhosh ಅವರು ಬಹಳಷ್ಟು ಕಣ್ಣೀರಾಕುವಂತ ವಿಡಿಯೋನ ಪ್ರತಿಯೊಬ್ರು ನೋಡಿರ್ತಾರೆ. ಈ ಒಂದು ಕಣ್ಣೀರಾಕುವಂತ ವಿಡಿಯೋನ ಪ್ರತಿಯೊಬ್ರು ಸಹ ನೋಡಿ ಮರುಗಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ದುಃಖ ಕೂಡ ಪಟ್ಟಿದ್ದಾರೆ. ನಿಜಕ್ಕೂ ಕೂಡ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ವರ್ತೂರ್ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು, ವರ್ತೂರ್ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು ಎಲ್ಲವನ್ನೂ ಕೂಡ ಮಾಡ್ತಿದ್ರಲ್ಲ. ಇದರಿಂದಾಗಿ ವರ್ತೂರ್ ಅವರಿಗೆ ಬಹಳಷ್ಟು ರೀತಿಯಲ್ಲಿ ಆ ಬೇಸರ ಕೂಡ ಆಗಿ ಇದರಿಂದಾಗಿ ಮನ ನೊಂದಿದ್ದಾರೆ Varthur Santhosh. ಅದೇ ಕಾರಣಕ್ಕಾಗಿ ಕಣ್ಣೀರ್ ಹಾಕಿದ್ದಾರೆ ಮಾಧ್ಯಮದ ಮುಂದೆ. ದಯವಿಟ್ಟು ಕೂಡ ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ, ನಿಮಗೆ ಒಂದು ಒಟ್ಟಿಗೆ ತಣ್ಣಗಿರ್ಲಿ, ಬೇಕು ಬೇಕು ಅಂತ ಇಲ್ಲ ಸಲ್ಲದ ಒಂದು ಅಪಪ್ರಚಾರ ಮಾಡ್ತಾ ಇದ್ರೆ ನಮ್ಮ ಒಂದು ಕುಟುಂಬದ ಮೇಲೆ, ನನ್ನ ಮೇಲೂ ಕೂಡ ಆರೋಪ ಮಾಡ್ತಿದ್ದೀರಾ, ಏನಕ್ಕೆ ಈ ರೀತಿ ಎಲ್ಲ ಮಾಡ್ತೀರಾ, ದಯವಿಟ್ಟು ಕೂಡ ಮಾಡಬೇಡಿ, ಇದನ್ನ ಇಲ್ಲಿಗೆ ನಿಲ್ಲಿಸಿ ಎಂದು ಕೂಡ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಜನರು ಕೂಡ ಇದನ್ನ ನೋಡಿ ಮರುಗಿದ್ದಾರೆ. ನಿಜಕ್ಕೂ ಕೂಡ ಈ ರೀತಿ ಆಗುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಷ್ಟೊಂದು Varthur Santhosh ಅವರು ಕಣ್ಣೀರ್ ಹಾಕಿರುವುದನ್ನ ಎಲ್ಲೂ ಕೂಡ ನೋಡೇ ಇಲ್ಲ. ಪಾಪ ಕೂಡ ನಿಜಕ್ಕೂ ಕೂಡ ಬೇಸರವಾಗುತ್ತೆ. Varthur Santhosh ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅವರ ಒಂದು ಮಾತುಗಳಾಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ವರ್ತೂರ್ ಅವರ ಸಂತೋಷ್ ಅವರ ಒಂದು ಡೈಲಾಗ್ ಎಲ್ಲವೂ ಕೂಡ ನೋಡಿರ್ತಾರೆ, ತುಂಬಾ ಅಂದ್ರೆ ತುಂಬಾನೇ ಫೇಮಸ್. ಆದ್ರೆ ಇಲ್ಲಿ ವಿಚಾರ ಏನಾಗಿದೆ ಅಂದ್ರೆ Varthur Santhosh ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ಬೈಯುವುದು, ವರ್ತೂರ್ ತಾಯಿಗೆ ಬೈಯುವುದು ಈ ರೀತಿ ಎಲ್ಲ ಮಾಡಿದ್ದಕ್ಕೆ ಬಹಳಷ್ಟು ನೋವು ಕಾರಣ ಕೆಲವು ಕೂಡ ಆಗಿದೆ Varthur Santhosh ಅವರ ಒಂದು ಕುಟುಂಬಕ್ಕೆ. ಇದರಿಂದಾಗಿ ವರ್ತೂರ್ ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೆ ಗೊತ್ತಿದಲ್ವಾ ಯಾರು ಅಂತ? ಅದು ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.